ಯಾಕೆ sarvaartha?
Krishna ಬೇಕು, ಹಾ? ಕೃಷ್ಣ ಬೇಕು.
ಆಡ್ಬೇಕಂತ. ಮಧ್ವ ಸರೋವರದೊಳಗೆ ಇಷ್ಟೊತ್ತು ಆಡ್ಲಿಕತ್ತಿದ್ಲ, ಈಗ ಮತ್ತೆ ನೀರೊಳಗೆ ಆಡ್ಬೇಕಾಗ್ಯದ ಅಲ್ಲ? ಹಾಂ, ಕರ್ಕೊಂಡು ಹೋಗ್ರಿ, 1 ಮಿನಿಟ್.
ಏ ಬೇಡ.
1 ಮಿನಿಟ್, ಅವಳು ಸುಮ್ಮ ಆಗ್ತಾಳೆ ನೋಡು. ಬಾ ಚಿನ್ನಿ.
ಸುಮ್ಮ.
ಸುಮ್ಮ ಆದ್ಲೆ ಇಳಿಯುವಾಗ ಸಾವಕಾಶ ಜರ್ತಿಗಿರ್ತೀರಿ, ಜರ್ಲಿಗತ್ತದ. ನಿಧಾನ ಆಚಾರ. ಖುಷಿ ನೋಡ್ರಿ ಆಕಿಗೆ. ಬಿದ್ಗಿದ್ದಾಳ್ರಿ ರೀ ರೀ ರೀ, ಪ್ಲೀಸ್ ರೀ ರೀ. ರೀ ರೀ ರೀ. ಎಲ್ಲರೂ ಮುಳುಗೆದ್ಕೊಂಡು ಪುರ್ ಮಾಡ್ತಾರಲ್ಲ, ಅದಕ್ಕೆ. ಸಾಕು ಸಾಕು sarvaartha, ಹೇಳಿ ನಡ್ರಿ. ಅಜ್ಜಿಯಲ್ಲಿ ಚೌಕಿ ಊಟ ಕೂತಾರ, ನಡಿ ಹೋಗು ನಡಿ.
ನಡಿ, ಮಮ್ಮ ಮಾಡಿ ಬರೋಣ.
ಮಮ್ಮಾಡ ನಡಿ.
ಮಮ್ಮ ಮಾಡೋಣ. ಮಾಡಿ.
ತಡಿ ತಡಿ, ನಾ ಆ ಕಡೆ ಹೋಗ್ತೀನಿ.
ಸ್ನಾನ ಮಾಡ್ತೀಯಾ?
ಎಲ್ಲಿ sarvaartha ಎಲ್ಲಿ?